ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದುಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಡೇ ಟ್ವೆಲ್ ಡೇ ಡಯಟ್ ಹೇಗೆಲ್ಲ ಮಾಡಿದೆ, ಏನು ನನ್ನ ಪ್ರಸ್ತುತದ ವೆಯ್ಟ್ ಏನು ಎತ್ತ ಅನ್ನೋದು, ಹಾಗೆ ಸೂಪರ್ ಆಗಿರುವಂಥ ಒಂದು ಮೋಟಿವ್ ಅಂತಲೇ ಹೇಳ್ಬೋದು ನಿಮ್ಮೆಲ್ರಿಗೂ. ನನ್ನ ಡಯಟಲ್ಲೇ ನಾನು ಹೇಳ್ತಾ ಇದ್ದೀನಿ, ಪ್ರೂಫ್ ಸಮೇತ ತೋರಿಸ್ತೀನಿ. ನಾನು ಫೈವ್ ಎಕ್ಸ್ ಎಲ್ಲಲ್ಲಿದ್ದವಳು ಈಗ ಎಲ್ಲು ಎಮ್ಮು ಎರಡೂ ಸೈಜು ಆಗೋಷ್ಟು ಸಣ್ಣ ಆಗಿದ್ದೀನಿ ಅಂತಂದರೆ ನಿಜವಾಗ್ಲೂ ಖುಷಿ ಪಡೋವಂಥ ವಿಷಯನೇ. ಇನ್ನು ನನ್ನ ಇವತ್ತಿನ ಪ್ರಸ್ತುತದ ವೆಯ್ಟ್ ನೋಡೋದಾದರೆ sixty nine point five hundred. ಈ ಟ್ವೆಲ್ ಡೇಸಲ್ಲಿ, ಅಂದರೆ ಇವತ್ತು ಟ್ವೆಲ್ಲು ಸ್ಟಾರ್ಟ್ ಆಗಿದೆ ಡೇ, ಈ ಲೆವೆನ್ ಡೇಸಲ್ಲಿ ನಾನು ಹೆಚ್ಚು ಕಮ್ಮಿ one point eight hundred grams, ಒಂದು ಕೆ ಜಿ ಎಂಟುನೂರು ಗ್ರಾಮ್ಸ್ ಅನ್ನೋದು ಕಡಿಮೆ ಆಗಿದ್ದೀನಿ ಸ್ನೇಹಿತರೆ. ಸ್ಟಾರ್ಟಿಂಗ್ ನೋಡಿದ್ರಲ್ವ seventy one point three hundred ಇದ್ದೆ, ಇವಾಗ ಬಂದುಬಿಟ್ಟು sixty nine point five hundred ಇದ್ದೀನಿ. ಮೇ ಬಿ ನಾಳೆ ನೋಡೋಣ, ಓಕೆನಾ. ಇನ್ನು ಇವತ್ತು ಬಂದುಬಿಟ್ಟು ಬೆಳಗ್ಗೆನೇ ಬ್ರೇಕ್ಫಾಸ್ಟಿಗೆ ಬಂದುಬಿಟ್ಟು ಮೊಟ್ಟೆ ಪಲ್ಯ ಮಾಡ್ತಾಯಿದ್ದೀನಿ. ಅಂದರೆ ಎಲೆಕೋಸು ಮತ್ತು ಮೊಟ್ಟೆ ಹಾಕಿ ಪಲ್ಯ ಮಾಡ್ತಾಯಿದ್ದೀನಿ. ನೀವು ಈ ವಿಡಿಯೋನ ಲಾಸ್ಟ್ವರೆಗೂ ನೋಡೋದಕ್ಕೆ ಟ್ರೈ ಮಾಡಿ, ಖಂಡಿತವಾಗ್ಲೂ ಎಲ್ಲೋ ಒಂದು ಕಡೆ ನೀವು ಇಂಪ್ರೆಸ್ ಆಗ್ತೀರಾ, ನಿಮಗೆ ನೀವೇ ಅಂದ್ಕೊತೀರಾ ಏನೇ ಆಗಲಿ ನಾವು ಈ ಥರ ಆಗಲೇಬೇಕು, ಇದೇ ಥರ ನಾವು ಡಯಟ್ ಅನ್ನೋದು ಕಂಟಿನ್ಯೂ ಮಾಡಿ ನಮ್ಮ ಒಂದು ಗುರಿನ ನಾವು ತಲುಪಲೇಬೇಕು ಅಂತ ಎಲ್ಲೋ ಒಂದು ಕಡೆ ಒಂದು ಹತ್ತು ಪರ್ಸೆಂಟ್ ಆದರೂ ನಿಮ್ಗೆ ಅನಿಸೇ ಅನಿಸುತ್ತೆ ಸ್ನೇಹಿತರೆ, ಓಕೆನಾ. ಇನ್ನು ಇವತ್ತು ಬಂದುಬಿಟ್ಟು ಗಂಜಿ, ಡೈಲಿ ಗಂಜಿ ಇರುತ್ತೆ. ನನಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಏನಾದರೂ ಒಂದು ವೀಡಿಯೋ ಬೇಕಲ್ವಾ, ಅದಕ್ಕೆ ಏನಾದರೂ ಒಂದು ವೀಡಿಯೋ ಮಾಡ್ಕೊಂಡಿರ್ತೀನಿ. ನಾನು ಸಾಂಬಾರು ಕೂಡ ಮಾಡಿದ್ದೆ. ಇನ್ನು ಇಲ್ಲಿ ನಮ್ಮ ಮನೆಯವ್ರಿಗೆ ಏನೆಲ್ಲ ಬಾಕ್ಸಿಗೆ ತುಂಬ್ತೀನಿ ಅನ್ನೋದು ಕೂಡ ತೋರಿಸ್ತೀನಿ, ಲಂಚ್ ಟೈಮ್ಗೆ ಏನೆಲ್ಲ ಕೊಡ್ತೀನಿ ಅಂತ. ಇನ್ನು ವಾರಕ್ಕೊಂದ್ಸಲ ನಾನು ಈ ಥರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನೋದನ್ನು ಮಾಡಿಟ್ಕೊಬಿಡ್ತೀನಿ ಸ್ನೇಹಿತರೆ. ಯಾಕೆ ಅಂತಂದರೆ ಡೈಲಿ ಇದು ಮಾಡ್ಕೊಳ್ಳೋಕ್ಕಾಗಲ್ಲ, ಹಾಗಾಗಿನೇ ವೀಕ್ಲಿ ಒನ್ಸ್ ಯಾವಾಗಾದ್ರೂ ಖಾಲಿ ಆಗ್ತಿದ್ದಂಗೆ ಖಾಲಿ ಆಗ್ತಿದ್ದಂಗೆ ಮಾಡಿಟ್ಕೊಬಿಡ್ತೀನಿ. ಇನ್ನು ಇಲ್ಲಿ ಬಂದುಬಿಟ್ಟು ಫಸ್ಟು ಮೊಸರು ಕಟ್ಟಿದೆ ನಮ್ಮ ಮನೆಯವ್ರಿಗೆ, ಅದನ್ನು ಮಧ್ಯಾಹ್ನ ಮಜ್ಜಿಗೆ ಮಾಡ್ಕೊಂಡು ಕುಡಿತಾರೆ. ಅದಾದಮೇಲೆ ರಾಗಿ ಗಂಜಿ ಮಾಡಿದ್ನಲ್ವ, ಸೊ ಅದನ್ನು ಮಾಡ್ತಾಯಿದ್ದೀನಿ, ಹಾಕ್ತಾಯಿದ್ದೀನಿ. ಯಾವಾಗಾದರೂ ಈ ಥರ ಸ್ವಲ್ಪ ಮಿಕ್ಬಿಡುತ್ತಲ್ವ, ಅದನ್ನು ನಾನು ಏನು ಮಾಡ್ತೀನಿ ಅಂತ ಮುಂದೆ ವೀಡಿಯೋದಲ್ಲೂ ಕೂಡ ತೋರಿಸ್ತೀನಿ ನೋಡಿ. ಒಂದೊಂದು ಸಲ ಕರೆಕ್ಟಾಗಿ ಇದಕ್ಕೆ ಫುಲ್ಲಾಗಿರೋ ಥರನೇ ಮಾಡ್ತೀನಿ, ಒಂದೊಂದು ಸಲ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಇರುತ್ತೆ. ಹಾಗಾಗಿ ಇನ್ನು ಇಲ್ಲಿ ಸಾಂಬಾರು ಕಟ್ತಾಯಿದ್ದೀನಿ, ಅನ್ನ ವಿತ್ ಪಲ್ಯ, ಇಷ್ಟನ್ನು ಅವ್ರ ಲಂಚ್ಗೆ ಇರುತ್ತೆ. ಡೈಲಿ ಇದೇ ಥರ ಇರುತ್ತೆ ಸ್ನೇಹಿತರೆ, ಒಂದು ದಿನ ಹೆಚ್ಚು ಕಡಿಮೆ ಆಗಲ್ಲ. ಯಾವತ್ತಾದರೂ ಲೇಟ್ ಆಗಿಬಿಟ್ರೆ ಪಲ್ಯ ಅನ್ನೋದು ಒಂದು ಸ್ಕಿಪ್ ಆಗುತ್ತೆ ಹೊರತು ಡೈಲಿ ಹೀಗೆ ಇದ್ದೇ ಇರುತ್ತೆ. ಸೊ ನಾವು ನಮ್ಮ ಕಡೆ ಗಮನ ಕೊಡೋದಲ್ದಿರ ನಮ್ಮ ಮನೆಯವ್ರ ಕಡೆನೂ ಕೊಡ್ ಗಮನ ಕೊಡಬೇಕು ಅನ್ನೋದು ತುಂಬಾ ಮುಖ್ಯ. ಆ ವಿಷಯಕ್ಕೆ ಬಂದರೆ ನನ್ನ ಮಕ್ಕಳಾಗಿರ್ಬೋದು, ಹಸ್ಬೆಂಡ್ ಆಗಿರ್ಬೋದು, ನಾನು ಕೂಡ ನನ್ನ ಡಯಟ್ ವೇ ನಾನು ಫಾಲೋ ಮಾಡ್ತೀನಿ. ಅವ್ರು ನಾರ್ಮಲ್ಲಾಗಿ ರೈಸು ಎಲ್ಲನೂ ತಿಂತಾರೆ, ಅವರು ಕೂಡ ಹೆಲ್ದಿ ವೇಯಲ್ಲೇ ಡ್ರೈ ಫ್ರೂಟ್ಸು, ನಟ್ಸು ಎಲ್ಲನೂ ಇದು ಮಾಡ್ತಾ ಇರ್ತಾರೆ. ಸೊ ಅನ್ಕೋಬೋದು, ನಾ ಕೆಲವ್ರಿಗೆ ಅನ್ಸ್ಬೋದು ಡಯಟು ಡಯಟು ಅಂತ ಇವ್ರು ಮಾತ್ರನೇ ಇದು ಮಾಡ್ಕೊತಾರೆ ಇದು ಹೆಂಗೆ ಅಂತ. ಹಂಗಲ್ಲ, ನಾನು ಕೂಡ ನನ್ನ ಫ್ಯಾಮ್ಲಿ ಹೆಲ್ತ್ ಬಗ್ಗೆ ಕೂಡ ಗಮನ ಕೊಟ್ಟು ಅವ್ರಿಗೂ ಒಳ್ಳೆ ಫುಡ್ಡು, ಒಳ್ಳೆ ಪ್ರೋಟೀನ್ ಸೋರ್ಸಸ್ಸೇ ಕೊಡ್ತಾ ಇರ್ತೀನಿ. ಇನ್ನು ನಾನು ಬೆಳಗ್ಗೆನೇ ಏನು ಮಾಡಿದೆ ಅಂತಂದರೆ ಪಲ್ಯ ತಿಂದೆ ಸ್ನೇಹಿತರೆ. ಯಾವಾಗ ಅಂತಂದರೆ ಕರೆಕ್ಟಾಗಿ ನಾನು ಹತ್ತು ಗಂಟೆಗೆ ಬ್ರೇಕ್ ಮಾಡ್ತೀನಿ ನನ್ನ ಒಂದು ಇಂಟರ್ಮಿಟೆಂಟ್ ಫಾಸ್ಟಿಂಗು. ಮುಂದಿನ ದಿನ ಆರು ಗಂಟೆಗೆ ಸ್ಟಾಪ್ ಆಗಿದ್ದರೆ ಸಾಯಂಕಾಲ, ಮಾರನೇ ದಿವಸ ಬೆಳಗ್ಗೆ ಬಂದುಬಿಟ್ಟು ಹತ್ತು ಗಂಟೆಗೆ ನಾನು ಫುಡ್ಡನ್ನು ತೊಗೊತೀನಿ. ಅದಕ್ಕೆ ಮುಂಚೆಯೇ ಜೀರಿಗೆ ಕಷಾಯ ತೊಗೋಬೋದು, ವೆಜಿಟೇಬಲ್ ಜ್ಯೂಸ್ ತೊಗೋಬೋದು, ಅದಾದಮೇಲೆ ಚಿಯಾ ಸೀಡ್ಸ್ ವಾಟರ್ ಕೂಡ ತೊಗೋಬೋದು ಸ್ನೇಹಿತರೆ. ನಾನು ಆ ಸುಮಾರು ವೀಡಿಯೋದಲ್ಲಿ ಹೇಳಿರ್ತೀನಿ, ಆದರೂ ಸುಮಾರು ಜನ ಕೇಳ್ತಾ ಇರ್ತೀರ. ಸೊ ಹಾಗಾಗಿನೇ ಇದು ತಿಂದ ಸ್ವಲ್ಪ ಹೊತ್ತಿಗೆ, ಇದು ತಿಂದು ಮತ್ತೆ ಸ್ವಲ್ಪ ತಿಂದೆ ನಾನು, ಅಷ್ಟು ಟೇಸ್ಟಿಯಾಗಿತ್ತು ಪಲ್ಯ, ಕೋಸು ಮತ್ತು ಮೊಟ್ಟೆ. ಪಲ್ಯಗಳೆಲ್ಲ ಏನು ಅಷ್ಟೊಂದೇನು ಕ್ಯಾಲೋರಿ ಜಾಸ್ತಿ ಹೋಗಲ್ಲ ಅಂತ ಸ್ವಲ್ಪ ಯಥೇಚ್ಛವಾಗಿ ತೊಗೊತೀನಿ ನಾನು. ಅದಾದಮೇಲೆ ಕರೆಕ್ಟಾಗಿ ಒಂದು ಹನ್ನೆರಡುವರೆಗೆ ಅನಿಸುತ್ತೆ, ಒಂದು ಸ್ವಲ್ಪ ಹೊಟ್ಟೆ ಹಶ್ವಾದಂಗಾಯಿತು. ಅದಕ್ಕೆ ನಾನು ಏನು ಮಾಡಿದೆ ಅಂದರೆ ಮಜ್ಜಿಗೆ ಮತ್ತು ಆ ರಾಗಿ ಗಂಜಿ ಇತ್ತಲ್ವ, ಅದಕ್ಕೆ ಒಂಚೂರು ಉಪ್ಪು ಹಾಕ್ಬಿಟ್ಟು ಈ ಥರ ಮಿಕ್ಸಿ ಜಾರಲ್ಲಿ ರುಬ್ಕೊಂಡ್ರೆ ಈ ಥರ ಸೂಪರ್ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ನಾವು ಅವಾಗವಾಗ ನಮಗೆ ನಾವು ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ, ನಮ್ಗೆ ಏನು ಬೇಕು ಎತ್ತ ಅಂತ ಅಂದ್ಬಿಟ್ಟು. ಇಲ್ಲಿ ಮೊಸ್ರಿಗೆ ಮೊಸರೋದಂಗೂ ಇರುತ್ತೆ ನಮ್ಗೆ ಹೊಟ್ಟೆ ಒಳಗಡೆ. ರಾಗಿ ಕೂಡ ಏನು ಜಾಸ್ತಿ ಕೂಡ ನಾನು ಜಾಸ್ತಿ ಪ್ರಮಾಣದಲ್ಲಿ ಕೂಡ ತೊಗೊಂಡಿಲ್ಲ, ಹಾಗಾಗಿನೇ ಇನ್ನು ಗಂಜಿ ವರ್ಕೌಟಿಗೆ ಮುಂಚೆನೇ ತೊಗೊಂಡೆ, ಓಕೆನಾ. ಸಾರಿ, ವರ್ಕೌಟ್ ಆದಮೇಲೆ ಗಂಜಿ ತೊಗೊತಾ ಇದ್ದೀನಿ ಸ್ನೇಹಿತರೆ. ಬೆಳಗ್ಗೆ ಇವತ್ತು ಸ್ವಲ್ಪ ಲೇಟ್ ಆಗೋಯ್ತು, ಬ್ಯಾಂಕ್ ಹತ್ರ ಹೋಗಿ ಬಂದು ಸುಮಾರು ಹನ್ನೆರಡು ಗಂಟೆ ಹನ್ನೊಂದುವರೆ ಮೇಲೆ ಆಗೋಗಿತ್ತು. ಆಮೇಲೆ ಬಂದು ವರ್ಕೌಟ್ ಸ್ಟಾರ್ಟ್ ಮಾಡಿ ನಾನು ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಇದು ಮಾಡ್ತಾಯಿದ್ದೀನಿ. ಹನ್ನೆರಡೂವರೆ ಒಂದು ಗಂಟೆ ಆಗೋಗ್ಬಿಟ್ಟಿತ್ತು, ಎಕ್ಸಾಕ್ಟ್ ಟೈಮ್ ನೋಡ್ಕೊಂಡಿಲ್ಲ ನಾನು, ಒಂದು ಗಂಟೆ ಆಗೋಗಿತ್ತು. ಸೊ ಹಂಗಾಗಿ ಇನ್ನು ಇವತ್ತು ಲಂಚು ಸ್ವಲ್ಪ ಲೇಟಾಗೇ ತೊಗೊಂಡೆ. ಯಾವಾಗ ಅಂತಂದರೆ ತೇಜುಮನ್ನ ಕರ್ಕೊಂಡು ಬಂದ ಮೇಲೆ ನಾನು ಇದು ತೊಗೊಂಡೆ. ಸೊ ನೀವು ತಮ್ನೇಲ್ ಒಂಥರ ಹಾಕ್ಬಿಟ್ಟು ಟಾಪಿಕ್ ಬೇರೆ ಮಾತಾಡ್ತಾ ಇದ್ದೀರ ಅಂತ ದಯವಿಟ್ಟು ಬೈಕೋಬೇಡಿ. ಅದನ್ನು ನಾನು ಪ್ರೂಫ್ ಸಮೇತ ತೋರಿಸೋವಾಗ ನಾನು ಖಂಡಿತವಾಗ್ಲೂ ಎಕ್ಸ್ಪ್ಲೈನ್ ಮಾಡೇ ಮಾಡ್ತೀನಿ. ನೀವು ಯಾರೆಲ್ಲ ನಿಮ್ಮ ಹಳೆ ಡ್ರೆಸ್ಸಸ್ ಇದೆಯೋ ಅದನ್ನೆಲ್ಲನೂ ನೀವು ನೋಡ್ಕೊಳ್ಳಿ. ಅಂದರೆ ಸಣ್ಣ ಇದ್ದಾಗ ಹಾಕ್ಕೊಳ್ಳೋ ಡ್ರೆಸ್ಸಸ್ ಆಗಿರ್ಬೋದು, ಅಥವಾ ಇವಾಗ ಡಯಟ್ ಮಾಡಿ, ನನಗಂತೂ ಅವಾಗ ಸಣ್ಣ ಇದ್ದಾಗಂತೂ ಒಂದು ಡ್ರೆಸ್ಸು ನಾನು ಹೆಂಗೆ ಅಂತಂದರೆ ಯಾವುದು ಎತ್ತಿಟ್ಕೊಳ್ಳಲ್ಲ ಸ್ನೇಹಿತರೆ. ಎಲ್ಲರೂ ಯಾವ ಅವಾಗ ಇವಾಗೊಂದು ಒಂದು ಏಳೆಂಟು ವರ್ಷದ ಹಿಂದೆ ಅಂದಾಗ ಎಲ್ಲರೂ ಯಾರಾದರೂ ಹಾಕ್ಕೊಳ್ಳೋ ಅಂಥವ್ರಿಗೆ ಕೊಟ್ಬಿಡ್ತಿದ್ದೆ ನಾನು. ಏ ಒಂದು ತುಂಬ ತುಂಬ ಚೆನ್ನಾಗಿರೋ ಬಟ್ಟೆಗಳನ್ನೆಲ್ಲನೂ ನಾನು ತುಂಬ ಬಟ್ಟೆ ತೊಗೊತಾ ಇದ್ದೆ. ಹಾಗೆ ತುಂಬ ಬಟ್ಟೆನೂ ಬೇರೆಯವ್ರಿಗೆ ಯಾರಾದರೂ ಹಾಕ್ಕೊಳ್ಳೋರು ಇದ್ದರೆ ಅವರಾದರೂ ಯೂಸ್ ಮಾಡ್ಕೊಳ್ಳಿ ಅಂತ ಕೊಟ್ಬಿಡ್ತಿದ್ದೆ. ಬಟ್ ಇತ್ತೀಚೆಗೆ ಏನಾಗ್ಬಿಟ್ಟಿದೆ, ನಾನೇ ತುಂಬ ಫ್ಯಾಟ್ ಆಗಿಬಿಟ್ಟಿದ್ದೀನಿ. ಈಗ ಒಂದು ತ್ರೀ ಫೋರ್ ಇಯರ್ಸಿಂದಾನೇ ತುಂಬ ಫ್ಯಾಟ್ ಆಗಿದ್ದೀನಿ. ಇನ್ನು ಮಧ್ಯಾಹ್ನ ನೋಡಿ ಫೋರ್ ಸಿಕ್ಸ್ಟಿ ಟು ಟೋಟಲ್ ಒಂದು ಹಾಫ್ ಕೆ ಜಿ ಫುಡ್ ತೊಗೊತಾ ಇದ್ದೀನಿ. ಇವತ್ತು ಒನ್ ಫಿಫ್ಟಿ ಗ್ರಾಮ್ಸಷ್ಟು ರೈಸು ಕೂಡ ತೊಗೊತಾ ಇದ್ದೀನಿ. ಕರೆಕ್ಟಾಗಿ ಮೂರು ಗಂಟೆಗೆ ಹೇಳಿದ್ನಲ್ಲ, ರೈಸು, ಸಾಂಬಾರು, ಪಲ್ಯ ಇದಿಷ್ಟು ಸೇರಿಸಿ ತೊಗೊತಾ ಇದ್ದೀನಿ. ಅದೇ ಹೇಳ್ತಾ ಇದ್ನಲ್ವ ಡ್ರೆಸ್ಸಸ್ ಬಗ್ಗೆ. ಹಂಗಾಗಿ ನನಗೆ ಯಾವುದು ಆವಾಗ ಇನ್ನೊಂದು ಈಗ ಒಂದು ಸೆವೆನ್ ಏಯ್ಟ್ ಇಯರ್ಸ್ ಬ್ಯಾಕ್ ಈ ಥರ ಎಲ್ಲ ಫೋಟೋಸ್ ಎಲ್ಲ ಹಿಡ್ದಿಕ್ಕೋಬೇಕು ಆ ಥರದ್ದು ಏನೂ ಇರಲಿಲ್ಲ ಸ್ನೇಹಿತರೆ. ಎಲ್ಲ ತೇಜಮ್ಮ ಹುಟ್ಟೋಕ್ಕಿಂತ ಮುಂಚೆಯಿಂದ ಮೋಹಿತ್ ಜೊತೆ ಇದ್ದಿದ್ದೇನೋ ಅಷ್ಟೇ.
ಆ ಫೋಟೋಸ್ ಅದು ಕೂಡ ಅವಾಗೆಲ್ಲ ನಾನು ಅವನದೇ ತುಂಬ ಫೋಟೋಸ್ ಇಟ್ಕೊಂಡಿದ್ದೀನಿ ಹೊರತು ನಂದು ಯಾವುದೂ ಇಲ್ಲ. ಹಾಗಾಗಿ ಯಾವ ಡ್ರೆಸ್ಸಸ್ಸು ಇಲ್ಲ ನನಗೆ. ಇತ್ತೀಚೆಗೆ ನಾನು ಹಾಕ್ತಾ ಇದ್ದಿದ್ದು ಎಲ್ಲನೂ two thousand twenty two twenty three ಈಗ ಏನು ಸ್ಟಾರ್ಟ್ ಆಗಿದೆ, ಟ್ವೆಂಟಿ ಟು ಟ್ವೆಂಟಿ ತ್ರೀಯಿಂದ ಹಾಂ twenty two twenty three twenty ಫೋರಲ್ಲಿ twenty two ಅಲ್ಲಿ ಮೇ ಬಿ ಡಬಲ್ ಎಕ್ಸ್ L ಇದ್ದೆ ಅನಿಸುತ್ತೆ. ಆಮೇಲೆ three X L four X L five X ಎಲ್ವರೆಗೂ ಹೋಗಿದ್ದೀನಿ. ನಿಜ ಹೇಳ್ತಾ ಇದ್ದೀನಿ, ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತಂದರೆ ಇಲ್ಲಿ ನೋಡಿ ನಾನು ತೋರಿಸ್ತೀನಿ. ನಾನಿವಾಗ ಹಾಕೋದೆಲ್ಲ ಟೂ ಇಯರ್ಸ್ ಬ್ಯಾಕ್ದು. ನಾನು ಇದನ್ನು ತೊಗೊಂಡು ಕಮ್ಮಿ ಅಂದರೂ ಒನ್ ಆ್ಯಂಡ್ ಹಾಫ್ ಇಯರ್ ಮೇಲೇ ಆಗಿದೆ ನೋಡಿ, ನಿಮ್ಗೆ ಗೊತ್ತಾಗ್ತಾ ಇದೆಯಾ? ಎಲ್ಲನೂ ಫೈವ್ ಎಕ್ಸ್ ಎಲ್ ಡ್ರೆಸ್ಸಸ್ಸೇ. ಈವನ್ ನಾನು ಇವಾಗ ಹಾಕಿರೋದು ಕೂಡ ಟಾಪು ಫೈವ್ ಎಕ್ಸ್ ಎಲ್ ಟಾಪೇ, ಓಕೆನಾ? ನೋಡಿ ನಿಮಗೆ ಗೊತ್ತಾಗುತ್ತೆ. ಈಗ ಈ ಕಡೆ ಎರಡು ಇಂಚು ಆ ಕಡೆ ಎರಡು ಇಂಚು ಹಾಕಿದ್ದೀನಿ. ನಾನು ಸ್ಟಾರ್ಟಿಂಗಲ್ಲಿ ಪ್ರಾಮಿಸ್ ಹೇಳ್ತಾ ಇದ್ದೀನಿ, ಒಂದೇ ಒಂದು ಸ್ಟಿಚ್ಚು ಕೂಡ ನಾನು ಹಾಕಿರಲಿಲ್ಲ. ಅಷ್ಟು ದಪ್ಪ ಇದ್ದೆ, ಕರೆಕ್ಟಾಗಿ ಸರಿಯಾಗೋದು ಹಾಕ್ತಾಯಿದ್ದೆ. ನೀವು ತಮ್ನೈಲಲ್ಲಿ ನೋಡಿದ್ದೀರಲ್ಲ ಒಂದು ಯೆಲ್ಲೋ ಕಲರ್ ಟಾಪು, ಅವೆಲ್ಲನೂ ಇವೆಲ್ಲನೂ ಆರು ಟಾಪು ಫೈವ್ ಎಕ್ಸ್ ಎಲ್ ಒಂದೇ ಸಲ ತರಿಸ್ಕೊಂಡಿದ್ದು. ಎಲ್ಲನೂ ಆರು ಟಾಪು ಒಂದೇ ಕಾಂಬೋ ಬಂದು ಇದರಲ್ಲಿ ಬಂದಿದ್ದಿದ್ದು, ಎಲ್ಲನೂ ಫೈವ್ ಎಕ್ಸ್ ಎಲ್ಲೇ. ಅದಾದಮೇಲೆ ಮತ್ತೆ ಸ್ವಲ್ಪ ಇದಾದಮೇಲೆ ಇದು ಫೋರ್ ಎಕ್ಸ್ ಎಲ್, ಇದು ಇನ್ನೊಂದು ನೋಡ್ತಾ ಇರ್ಬೋದು ಫೋರ್ ಎಕ್ಸ್ ಎಲ್. ಆದರೂ ಕೂಡ ಫೋರ್ ಎಕ್ಸ್ ಎಲ್ ಫೈವ್ ಎಕ್ಸ್ ಎಲ್ಲೇ ನಾನು ತೊಗೊತಾ ಇದ್ದಿದ್ದು. ಎಷ್ಟು ಕಷ್ಟಪಡ್ತಿದ್ದೆ ಅಂತಂದರೆ ನಾನು ಒಂದೊಂದು ಸಲನೂ ಟಾಪುಗಳಿಗೆಲ್ಲ ಹೋದಾಗ ಈ ಲಾಂಗ್ ಫ್ರಾಕ್ಸ್ ಅಂದರೆ ನಂಗೆ ತುಂಬ ಇಷ್ಟ. ಈ ಜಾರ್ಜೆಟ್ಟು ಫ್ರಾಕ್ಸ್ ಅಂದರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಹುಚ್ಚು ನನಗೆ, ಅವಂದರೆ ಚೆನ್ನಾಗಿ ಕಾಣಿಸುತ್ತೆ ಅಂತಂದ್ಬಿಟ್ಟು. ನೋಡಿ ಇದು ಕೂಡ ಈ ಕಡೆ ಟೂ ಇಂಚಸ್ ಈ ಕಡೆ ಟೂ ಇಂಚಸ್ ಆದರೂ ಕೂಡ ಇನ್ನೂ ಲೂಸ್ ಇದೆ. ಆ್ಯಂಡ್ ಈಗ ಹಾಕಿರೋ ಟಾಪು ಕೂಡ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಲೂಸ್ ಇದೆ. ಆ್ಯಂಡ್ ಈಗ ನಾನು ತೋರಿಸ್ತಾ ಇರೋದು ಇದು ನನ್ನ ಬರ್ಡೇ ಡ್ರೆಸ್ಸು. ಸೊ ಬರ್ಡೇಗೆ ನಾನು ತೊಗೊಂಡಿದ್ದೀನಿ, ಹೇಗಿದೆ ಅಂತ ಹೇಳಿ ಟೂ ಫ್ರಾಕ್ಸ್ ತೊಗೊಂಡಿದ್ದೀನಿ ನೋಡಿ. ಇವಾಗ ನಾನು ಹಾಕ್ತಾ ಇರೋವಂಥದ್ದು ಎಲ್ಲು, ಇದು ಕೂಡ ಲೂಸ್ ಇದೆ ನನಗೆ, ಓಕೆನಾ? ಎಕ್ಸೆಲ್ ಅಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಲೂಸ್ ಇದೆ. ಇದು ಬಂದುಬಿಟ್ಟು ಇದನ್ನು ತೊಗೊಂಡಿದ್ದೀನಿ, ಹೇಗಿದೆ ಅನ್ನೋದು ಹೇಳಿ. ಪ್ರೈಸ್ ಕೂಡ ಬೇಕು ಅಂದರೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಸ್ನೇಹಿತರೆ. ಇಲ್ಲ ಬರ್ಡೇ ವ್ಲಾಗ್ ಬರುತ್ತಲ್ಲ ಈ ಮಂತ್ ಫೋರ್ಟೀನ್ತ್ಗೆ ಬರ್ಡೇ ಇರುತ್ತೆ. ಸೊ ಆವಾಗ ಇದನ್ನು ಹಾಕ್ಕೊಂಡು ಬೇಕಾದರೆ ನಾನು ಎಕ್ಸ್ ಈ ಡ್ರೆಸ್ ಬಗ್ಗೆ ಡೀಟೇಲ್ಸ್ ಕೊಡ್ತೀನಿ. ನಾನು ಜಾಸ್ತಿ ಆನ್ಲೈನಲ್ಲೆಲ್ಲ ನೋಡಲ್ಲ ಸ್ನೇಹಿತರೆ, ನನಗೆ ಫ್ರಾಕ್ಸ್ ಮಾತ್ರ ನಾನಾಗಿ ನಾನು ನೋಡಿಕೊಂಡು ತೊಗೊಂಡ್ರೇ. ನನ್ನ ಹಾಕೋಂಥ ಲಾಂಗ್ ಫ್ರಾಕ್ಸ್ ಎಲ್ಲನೂ ಇಲ್ಲಿ ಲೋಕಲಲ್ಲೇ ನನಗೆ ಗೊತ್ತಿರೋ ಅಂಗಡಿಯಲ್ಲೇ ತೊಗೊತೀನಿ, ತುಂಬ ಚೆನ್ನಾಗಿರುತ್ತೆ. ಸೊ ಓಕೆನಾ? ಇನ್ನು ಇನ್ನೊಂದು ತೊಗೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ಅದು ಎಕ್ಸೆಲ್ಲು. ಎಕ್ಸೆಲ್ ಪ್ರಾಮಿಸು ಹಾಕ್ಕೊಂಡು ನೋಡಿದ್ರೆ ನನಗೆ ಶಾಕು. ಈ ಕಡೆ ಟೂ ಇಂಚಸ್ ಆ ಕಡೆ ಟೂ ಇಂಚಸ್ ಪಕ್ಕಾ ಹಿಡಿಬೇಕು, ಅಷ್ಟು ಲೂಸ್ ಇದೆ. ಸೊ ಹಂಗಾಗಿ ನನಗೆ ತುಂಬಾ ಖುಷಿಯಾಗೋಯ್ತು, ಎಲ್ ಸೈಜ್ ನನಗೆ ಆಗ್ತಾ ಇದೆಯಾ ಅಂತ. ಫಸ್ಟ್ ಒಂದು ಸಲ ನಿಮಗೆ ಎಮ್ ಸೈಜ್ ಕೂಡ ತೋರಿಸಿದ್ದೆ, ಅದು ಮೇ ಬಿ ಎಲ್ಲೇ ಇರ್ಬೋದೇನೋ, ಬಟ್ ಅದರ ಮೇಲೆ ಎಮ್ ಹಾಕಿದ್ದಾರೆ. ಕೆಲವೊಂದು ಬ್ರಾಂಡೆಡ್ ಡ್ರೆಸ್ಸಸ್ಸು ನಮಗೆ ಎಲ್ಲು ಎಮ್ ಕೂಡ ಆಗ್ಬೋದು, ಎಕ್ಸೆಲ್ ಸೈಜ್ ಥರ ಇರುತ್ತೆ ಅಂತ ಹೇಳ್ತಾರೆ. ಸೊ ಇದು ಬಂದುಬಿಟ್ಟು ನೋಡಿ ಎಕ್ಸೆಲ್, ಇದು ಕೂಡ ನನಗೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಲೂಸ್ ಇದೆ, ಫಿಟ್ ಮಾಡ್ಕೋಬೇಕು.
ನೋಡೋಣ, ಈ ಟೂ ಡ್ರೆಸ್ಸಸ್ಸಲ್ಲಿ ಯಾವುದಾದ್ರೂ ಒಂದು ಹಾಕ್ಕೊಳ್ಳೋಣ. ಒಂದು ಮನೆ ದೇವ್ರಿಗೆ ಹೋಗಬೇಕು ಶ್ರಾವಣದಲ್ಲಿ, ಸೊ ಅವಾಗ ಹಾಕ್ಕೊಳ್ಳೋಣ ಆಗಸ್ಟಲ್ಲಿ ಅಂದ್ಕೊಂಡಿದ್ದೀನಿ. ಸೊ ಎರಡೂ ಸೂಪರಾಗಿದೆ. ನನಗಂತೂ ಪಿಂಕ್ ಅಂದರೆ ಅದು ಪಿಂಕ್ ರೆಡ್ಡಿಶ್ ಬರುತ್ತಲ್ಲ ಅದು, ಸೊ ಇದು ಇದು ಚೆನ್ನಾಗಿದೆ, ಇದನ್ನು ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಏನಕ್ಕೆ ಇದನ್ನು ಪ್ರೂಫ್ ಸಮೇತ ನಿಮಗೆ ತೋರಿಸ್ತಾ ಇದ್ದೀನಿ ಅಂತಂದರೆ, ಎಲ್ಲಾದರೂ ನಿಮಗೆ ಡಿಮೋಟಿವ್ ಆಗಿಬಿಡ್ತೀರ, ನಿಮಗೆ ಅಯ್ಯೋ ಏನು ಬಿಡು, ನನಗೆ ನಾನೇ ಡಿಮೋಟಿವೇಟ್ ಆಗಿಬಿಡ್ತೀನಿ ಒಂದೊಂದು ಸಲ, ಏನು ಬಿಡು ಮಾಡೋದು ಏನು ಬಿಡು ಮಾಡೋದು ಅನ್ನೋ ಥರ ಆಗುತ್ತೆ. ಬಟ್ ಈ ಥರದ್ದು ಏನಾದರೂ ಒಂದು ಸಲ ನಾವು ನೋಡಿದ್ದೆ ಆದರೆ ಖಂಡಿತವಾಗ್ಲೂ ಇನ್ನೊಬ್ಬರು ನೋಡಿ ನಾವು ಎಲ್ಲೋ ಒಂದು ಪರ್ಸೆಂಟ್ ಆದರೂ ನಾವು ಸಣ್ಣ, ನನಗೆ ನನ್ನ ಹಳೆ ಫೋಟೋಗಳು ನಾನು ಅದಕ್ಕೆ ನೋಡಿ ಸುಮಾರು ದಪ್ಪ ಇದ್ದಾಗ ಮತ್ತು ಈಗ ಪ್ರೆಸೆಂಟದು ದಪ್ಪ ಇದ್ದಾಗ ಆವಾಗಿರೋ ಫೋಟೋಸ್ಗೂ ಇವಾಗಿರೋ ಫೋಟೋಸ್ನ ತುಂಬ ಕಂಪೇರ್ ಮಾಡಿ ನಿಮ್ಗೆ ಹಾಕ್ತಾ ಇರ್ತೀನಿ ತಮ್ನೇಲ್ಗೆ ಅವಾಗವಾಗ. ಆಗ ಸೀರೆ ಉಟ್ಕೊಂಡಾಗ ಹೇಗಿದ್ದೆ, ಅದೇ ಸೀರೆನ ಸೇಮ್ ಸೀರೆನ ಈಗ ಉಟ್ಕೊಂಡ್ರೆ ಎಷ್ಟು ಚೇಂಜಸ್ ಕಾಣುತ್ತೆ, ಅದನ್ನೆಲ್ಲ ನೋಡಿದಾಗ ನಮಗೇ ಗೊತ್ತಿಲ್ದಿರ ನಮ್ಮಲ್ಲಿ ಒಂದು ತುಂಬ ಖುಷಿ ಬರುತ್ತೆ, ನಿಜವಾಗ್ಲೂ ಹೇಳ್ತೀನಿ. ಹಂಗಾಗಿನೇ ಹೇಳ್ತಾ ಇದ್ದೀನಿ, ನಮ್ಮ ನಾವು ಹೇಗಿರಬೇಕು ಅಂತ ನಾವು ಡಿಸೈಡ್ ಮಾಡಬೇಕು. ಆ ಡಿಸೈಡ್ ಮಾಡಿಕೊಂಡು ನಾವು ಮನ್ಸು ಮಾಡಿದ್ರೆ ಮಾತ್ರ ನಮ್ಮಿಂದ ಆಗದೆ ಇರೋದು ಯಾವುದೂ ಇಲ್ಲ, ಖಂಡಿತವಾಗ್ಲೂ ಹಾಗೇ ಆಗುತ್ತೆ. ಸೊ ಹಂಗಾಗಿನೇ ನೀವು ಯಾರೆಲ್ಲ ಡಯಟ್ ಮಾಡ್ತಾಯಿದ್ದೀರಾ, ತುಂಬ ಓವರ್ ವೆಯ್ಟ್ ಇರೋರು ಖಂಡಿತವಾಗ್ಲೂ ನಿಮ್ಮ ಮೇಲೆ ನೀವು ನಂಬಿಕೆ ಕಳ್ಕೊಬೇಡಿ. ಒಂದಲ್ಲ ಒಂದಿನ ವೆಯ್ಟ್ ಲಾಸ್ ಆಗೇ ಆಗ್ತೀರಾ, ನಿಮ್ಮ ಗುರಿ ಏನಿದೆ ಅದನ್ನು ಮುಟ್ಟೇ ಮುಟ್ತೀರಾ. ಇನ್ನು ಇಲ್ಲಿ ಬಂದುಬಿಟ್ಟು ಮಾವಿನಕಾಯಿ ಜ್ಯೂಸು ಅಂದರೆ ಮ್ಯಾಂಗೋ ಸ್ಮೂತಿ ಮಾಡ್ಕೊಂಡಿದ್ದೆ ಸ್ನೇಹಿತರೆ. ಏನಿಲ್ಲ, ಮಾವಿನ ಹಣ್ಣು, ಹಾಲು, ಜೇನುತುಪ್ಪ ಸ್ವಲ್ಪ ಹಾಕ್ಬಿಟ್ಟು ರುಬ್ಬಿಟ್ಟಿದ್ದೆ. ಇದೇ ನನ್ನ ನೈಟ್ ಡಿನ್ನರು. ಏಕಂತಂದರೆ ನಾನು ತಿಂದಿದ್ದು ಮೂರು ಗಂಟೆಗೆ ತಿಂದಿದ್ದೆ. ಫುಲ್ ಊಟ ವಿತ್ ರೈಸ್ ತೊಗೊಂಡಿದ್ದೀನಿ ಇವತ್ತಲ್ವಾ, ಫುಲ್ ಮೀಲ್ ಅಲ್ವಾ, ಹಂಗಾಗಿ ನನಗೆ ತುಂಬ ಹೊಟ್ಟೆ ತುಂಬ್ದಂಗಿತ್ತು. ಮಧ್ಯ ಮಧ್ಯದಲ್ಲಿ ವಾಟರ್ ಕುಡಿತಾ ಇದ್ದೆ. ಈ ಮ್ಯಾಂಗೋ ಮ್ಯಾಂಗೋ ಜ್ಯೂಸ್ ತುಂಬಾ ಹೊಟ್ಟೆ ತುಂಬಿದೆ. ಸುಮಾರು ಜನ ಕೇಳ್ತೀರಾ, ಅಕ್ಕ ನಿಮ್ಗೆ ಇಷ್ಟೇ ಊಟ ಸಾಕಾಗುತ್ತಾ ಅಂತ. ಖಂಡಿತವಾಗ್ಲೂ ಸಾಕಾಗುತ್ತೆ. ಅಂದರೆ ಇದು ನನಗೆ ತುಂಬ ದಿನದಿಂದ ರೂಢಿಯಾಗಿರೋದ್ರಿಂದ ನನಗೆ ಸಾಕಾಗುತ್ತೆ. ಇನ್ನು ನಂತರನೇ ಎಲ್ಲರೂ ಮಾಡಬೇಕಾ ಅಂತಂದರೆ ಖಂಡಿತವಾಗ್ಲೂ ಬೇಡ. ನಿಮಗೆ ಸ್ಟಾರ್ಟಿಂಗ್ ಡೇಸಲ್ಲಿ ನಿಮಗೆ ನೈಟ್ ಊಟ ತಿಂದು ತಿಂದು ರೂಢಿ ಇದ್ದರೆ ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡ್ಕೊತ ಬನ್ನಿ. ಎರಡು ಚಪಾತಿ ತಿನ್ನೋ ಹತ್ರ ಒಂದೂವರೆ ಚಪಾತಿ ತಿನ್ಕೊಬನ್ನಿ ಒಂದು ವಾರ, ಅದಾದಮೇಲೆ ಒಂದು ಚಪಾತಿಗೆ ಬನ್ನಿ, ಓಕೆನಾ? ಸೊ ಆ ಥರ ರೂಢಿ ಮಾಡ್ಕೊಳ್ಳಿ. ಪಲ್ಯ ಕ್ವಾಂಟಿಟಿನೂ ಅಷ್ಟೇ, ಆದಷ್ಟು ಬೇಗ ತಿನ್ನಿ, ಆದಷ್ಟು ಕ್ವಾಂಟಿಟಿ ಅನ್ನೋದು ನೋಡಿಕೊಂಡು ತಿನ್ನಿ. ನಿಮಗೆ ಸೆಟ್ಟಾದರೆ ಮಾತ್ರ ನೀವು ಲೈಟ್ ಫುಡ್ ತೊಗೊಳ್ಳಿ, ಇಲ್ಲ ಅಂತಂದರೆ ಆದಷ್ಟು ಕಡಿಮೆ ಫುಡ್ಡು ಆದಷ್ಟು ಬೇಗ ತೊಗೊಳ್ಳಿ, ಓಕೆನಾ? ನಾನು ಫ್ರೂಟ್ಸ್ ತೊಗೊತೀನಿ, ನಾನು ಸ್ಮೂತೀಸ್ ತೊಗೊತೀನಿ ಅಂತ ಅಂದ್ಬಿಟ್ಟು ನಾನೇನು ತೊಗೊತೀನೋ ಅದನ್ನೆಲ್ಲ ನೀವು ತೊಗೋಬೇಕು ಅಂತ ಖಂಡಿತವಾಗ್ಲೂ ನಾನು ಯಾವತ್ತೂ ಹೇಳೋಳೆ ಅಲ್ಲ.
ನಿಮ್ಮ ನಿಮ್ಮ ಬಾಡಿಗೆ ತಕ್ಕಂಗೆ ನಿಮಗೆ ಏನು ಫುಡ್ಡು ಎಷ್ಟು ಸೆಟ್ಟಾಗುತ್ತೆ, ನೀವು ಸಣ್ಣ ಆಗಬೇಕು ಅಂದರೆ ಎಷ್ಟು ತಿನ್ನಬೇಕು ಅಂತ ನೀವು ನೋಡಿಕೊಂಡು ನೀವು ನಿಮಗೆ ತಕ್ಕಂಗೆ ತಗೊಳ್ಳಿ, ಓಕೆನಾ? ಸೊ I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಈ ಒಂದು ವಿಡಿಯೋದಲ್ಲಿ ನನ್ನ ಸೈಜಸ್ದೆಲ್ಲ ನೋಡಿ, ಅಂದರೆ ಡ್ರೆಸ್ ಸೈಜಸ್ ಎಲ್ಲ ನೋಡಿ ಖಂಡಿತವಾಗ್ಲೂ ಮೋಟಿವ್ ಆಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾಳೆ ವಿಡಿಯೋದಲ್ಲಿ ನನ್ನ ವೆಯ್ಟ್ ಎಷ್ಟಿರುತ್ತೋ ಗೊತ್ತಿಲ್ಲ, ಯಾಕಂತಂದರೆ ಇವತ್ತು ರೈಸು ಮ್ಯಾಂಗೋ ಜ್ಯೂಸ್ ಕುಡ್ದಿದ್ದೀನಿ. ನೋಡೋಣ, ಓಕೆ, ಎಷ್ಟಿರುತ್ತೋ ನೋಡೋಣ. ಕಮ್ಮಿ ಆಗಿರ್ತೀನೋ ಇಲ್ಲ ಸೇಮ್ ವೆಯ್ಟ್ ಬ್ಯಾಲೆನ್ಸ್ ಆದರೂ ಸಾಕು ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗೆ ಬರುತ್ತೋ ಏನೋ ಗೊತ್ತಿಲ್ಲ. ನಾಳೆ ನಮ್ಮ ವೀಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. Thank you so much for your supporting and commenting. Thank you, thank you, bye.